ಬೇಕೇ ಬೇಕು. ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್.ಎಫ್ ಅವರಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ. ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್.ಎಫ್ ಅವರಿಗೆ, ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್.ಎಫ್ ಅವರಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಕೇಸ್ ಹಾಕಿ, ಕೇಸ್ ಹಾಕಿ, ಕೇಸ್ ಹಾಕಿ, ಕೇಸ್ ಹಾಕಿ. ನಮ್ಮ ಮೇಲೆ ಹಲ್ಲೆ ಮಾಡುವ ಆರ್.ಎಫ್ ಅವರಿಗೆ, ನಮ್ಮ ಮೇಲೆ ಹಲ್ಲೆ ಮಾಡುವ ಆರ್.ಎಫ್ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್.ಎಫ್ ಅವರಿಗೆ, ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್.ಎಫ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್.ಎಫ್ ಅವರಿಗೆ, ನಮ್ಮ ಮೇಲೆ ಹಲ್ಲೆ ಮಾಡಿರುವ ಆರ್.ಎಫ್ ಅವರಿಗೆ. ರೈತರ ಕಾರ್ಮಿಕರ ಹೋರಾಟಕ್ಕೆ, ರೈತರ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇವತ್ತಿನ ದಿವಸ ನಮ್ಮ ಓಬಳೇಶ್ವರ ಬಂಡೆಯ ಅಲ್ಲಿ ಏನು ಕಲ್ಲು ಒಡೆದು ಜೀವನ ಸಾಗಿಸ್ತಾ ಇರತಕ್ಕಂಥ ಕುಟುಂಬಗಳು 2000 ಕುಟುಂಬಗಳು, ಸುಮಾರು 2000 ಕುಟುಂಬಗಳು ನಮಗೆ ಜ್ಞಾಪಕ ಇಲ್ಲದೆ ಇರೋ ಕಾಲದಿಂದ ಕೂಡ ಅಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಆದರೆ ಈಗ ಫಾರೆಸ್ಟ್ ಲ್ಯಾಂಡಲ್ಲಿ ಬರ್ತಾ ಇದ್ದಾರೆ ಅಂತೇಳಿ ಫಾರೆಸ್ಟ್ ಲ್ಯಾಂಡು ಗಲಾಟೆಗಳಾದಾಗ ಸರ್ಕಾರದಿಂದ ಸರ್ವೆ ಮಾಡಿಸಿ ಡಿಮಾರ್ಕ್ ಮಾಡಿರ್ತಾರೆ. ಯಾವುದು ಫಾರೆಸ್ಟ್ಗೆ ಬರುತ್ತೆ, ಯಾವುದು ಫಾರೆಸ್ಟ್ ಬರಲ್ಲ, ಯಾವುದು ರೆವಿನ್ಯೂ ಅಂತೇಳಿ ಡಿಮಾರ್ಕ್ ಮಾಡಿದ್ದಾರೆ. ಆ ಡಿಮಾರ್ಕ್ ಮಾಡಿರ್ತಕ್ಕಂಥ ಒಂದು ಜಾಗದಲ್ಲಿ ನನ್ನ ಕೆಲವರು ನಮ್ಮ ಮುಳಬಾಗಿಲು ತಾಲೂಕಿನ ಆರ್ ಕುಮಾರಿ ಜ್ಯೋತಿಯವರು, ಇರಲಿ ಬಿಡಿ, ಜ್ಯೋತಿಯವರು ನಿನ್ನೆ ಹೋಗಿ ಅಲ್ಲಿ ನಮ್ಮ ಏನು ಅಲ್ಲಿ ಬಂಡೆ ಹೊಡಿತಾ ಇದ್ದಾರೋ ಅಲ್ಲಿ ಗಲಾಟೆ ಮಾಡಿ ಟ್ರಾಕ್ಟರ್ಗಳೆಲ್ಲ ನಿಲ್ಲಿಸಿದ್ದಾರೆ. ತಕ್ಷಣ ಅಲ್ಲಿ ನಮ್ಮ ಗ್ರಾಮಾಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವಿಠಲ್ ಅವರೆಲ್ಲ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ನಾವು ಆ ಜಾಗಕ್ಕೆ ಹೋಗಿದ್ವು. ಆಮೇಲೆ ನಾವು ಆ ಜಾಗಕ್ಕೆ ಹೋಗಿ ಪರಿಶೀಲನೆ ಮಾಡಬೇಕು ಅಂತಂದಾಗ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ಇಲ್ಲ ಏನು ಡಿಮಾರ್ಕ್ ಆಗಿದೆಯೋ ಅದಕ್ಕಿಂತ 50 ಮೀಟ್ರದ್ದು ಆಚೆ ಬಂದು ಹೊಡ್ಕೊಳ್ತಾ ಇದ್ದಾರೆ, ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಅವ್ರದ್ದು ಇದು ಫಾರೆಸ್ಟ್ದಲ್ಲ ಅಂತೇಳಿ ಅವರು ಕ್ಲಿಯರಾಗಿ ಮಾಡಿದ್ರು. ಆವಾಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಇವರೆಲ್ಲ ಕೂಡ ಸರಿ ಆಯಿತು, ವ್ಯಾನ್ಗಳನ್ನ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸಿ ಅಂತೇಳಿ ಏನು ಟ್ರಾಕ್ಟರ್ಸ್ ಇದಾವೆ ಟ್ರಾಕ್ಟರ್ಸ್ನೆಲ್ಲ ಕೂಡ ಪೊಲೀಸ್ ಸ್ಟೇಷನ್ ಹತ್ರ ಕಳಿಸಿದ್ದಾರೆ. ಎಲ್ಲ ಬಂದುಬಿಟ್ರು. ಬಂದ್ಬಿಟ್ಟಾದಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಪರಿಶೀಲನೆ ಮಾಡಿ ಅದು ಹೋಗಿಲ್ಲ ಅಂತೇಳಿ, ಆ ಫಾರೆಸ್ಟ್ ಏರಿಯಾದಾಗ ಹೋಗಿಲ್ಲ ಅಂತೇಳಿ ಅವ್ರನ್ನೆಲ್ಲ ಬಿಟ್ಟು ಕಳಿಸಿದ್ದಾರೆ. ಆದರೂ ಕೂಡ RFO ಜ್ಯೋತಿಯವರು ವೈಯಕ್ತಿಕ ದ್ವೇಷನ ಅಥವಾ ಆಕೆಗೆ ಸ್ವಲ್ಪ ಈಗೋ ಜಾಸ್ತಿ, ನಾನು ಅನ್ನೋ ಒಂದು ಭಾಳ ಈಗೋ ಇದೆ, ಆ ಈಗೋ ಇಟ್ಕೊಂಡು ಯಾರು ಕಷ್ಟಪಡ್ತಾ ಇದ್ದಾರೋ ಆ ರೈತರ ಮೇಲೆ ನೆನ್ನೆ FIR ಅನ್ನು ಹಾಕ್ಸಿದ್ದಾಳೆ. ಇದು ಭಾಳ ಖಂಡನೀಯ. ಯಾಕಂತಂದರೆ ಅಲ್ಲಿ 2000 ಕುಟುಂಬಗಳು ಕೆಲಸ ಮಾಡ್ತಾ ಇರೋದಂದರೆ ಏನಾದರೂ ಕೆಲವರು ಅನ್ಕೋಬೋದು ಬರೀ ಬೋವಿಗಳಂತ. ಬರೀ ಬೋವಿಗಳಲ್ಲ, ಒಕ್ಕಲಿಗರಿಂದ ಹಿಡಿದು ಮುಸಲ್ಮಾನರಿಂದ ಹಿಡಿದು ಎಲ್ಲ ಜನಾಂಗದವರು ಎಲ್ಲ ಜಾತಿಯವರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 2000 ಕುಟುಂಬಗಳು ಸುಮಾರು 60-70 ವರ್ಷಗಳಿಂದ ಕಾಮಗಾರಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಇವಾಗ ಬೀದಿ ಪಾಲಾಗ್ತಾ ಇದ್ದಾರೆ. ಅವ್ರಿಗೆ ಒಂದು ಏನೋ ಜೀವನ ಮಾಡ್ಕೊಳ್ಳೋದಕ್ಕೆ ಹೊಡ್ಕೊಂಡಿರೋದು ಏನು ಫಾರೆಸ್ಟ್ ಏರಿಯಾದಲ್ಲ, ಬೇಕಂತಲೇ ಅವ್ರ ಮೇಲೆ FIR ಹಾಕ್ಸಿರೋದ್ರಿಂದ ಈಗ ಏನು ಈ ಶ್ರಮಜೀವಿಗಳಿದ್ದಾರೋ, ನಿಜವಾಗ್ಲೂ ಇವತ್ತು ನಾನೊಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಈ ಒಂದು ಇದರಲ್ಲಿ ಭಾಗವಹಿಸಬಾರ್ದಿತ್ತು, ಯಾಕಂದರೆ ನಮ್ಮದೇ ಸರ್ಕಾರ ಇರೋದ್ರಿಂದ. ಆದರೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಕೂತಿರ್ತಕ್ಕಂಥವ್ರು, ಇಲ್ಲಿ ಬಂಡೆ ಹೊಡಿತಾ ಇರ್ತಕ್ಕಂಥವ್ರು ತಮ್ಮ ಬೆವರನ್ನು ಸುರಿಸಿ ಜೀವನ ಮಾಡುವಂಥ ಜನ. ಅವ್ರಿಗೆ ನಾವು ನೈತಿಕ ಬೆಂಬಲ ಕೊಡದೇ ಇದ್ದರೆ ನಾವು ತಪ್ಪಿಗೆ ಸಿಕ್ಕಾಕ್ಕೊಳ್ತೀವಿ. ಅದಕ್ಕೋಸ್ಕರ ನೈತಿಕ ಬೆಂಬಲ ಕೊಡಬೇಕು ಅಂತೇಳಿ ಅವ್ರ ಜೊತೆ ನಾನು ಇವತ್ತು ಕೂತ್ಕೊಂಡಿದ್ದೀನಿ. ನಾಳೆ ಇದ್ದಾನೆ RFO ಏನಿದ್ದಾರೋ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಮ್ಮ ಸರ್ಕಾರದಲ್ಲಿ ಒತ್ತಡ ಮಾಡೋಕ್ಕೆ ಇದು ನಾನು ಬದ್ಧನಾಗಿದ್ದೀನಿ. ನಮ್ಮ ಪಕ್ಷ ಬದ್ಧವಾಗಿದೆ. ಕಾಂಗ್ರೆಸ್ ಪಕ್ಷ ಯಾರೇ ಆಗಿರಲಿ ಆ ಅಧಿಕಾರಿ ಅವ್ರನ್ನ ಸಸ್ಪೆಂಡ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಏನು ಕೂತಿದ್ದಾರೋ ಆ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನ್ಯಾಯ ಯಾವ ರೀತಿ ಆಗಬೇಕು ಅಂತಂದರೆ, ಏನು ಜಗಳಗಳಿಲ್ಲದೆ, ಯಾವುದೇ ಗಲಾಟೆ ಇಲ್ಲದೆ ಅವ್ರ ಮೇಲೆ FIR ಹಾಕಿರ್ತಕ್ಕಂಥ RFO ಮೇಲೆ FIR ಆಗಬೇಕು, ಇಲ್ಲ ಆಕೆಯನ್ನು ಸಸ್ಪೆಂಡ್ ಮಾಡಬೇಕು. ಈ ಎರಡರಲ್ಲಿ ಯಾವುದಾದ್ರೂ ಒಂದು ಆಗಬೇಕು. ಆಮೇಲೆ ಇಲ್ಲಿ ಏನು ಜನ ಇದ್ದಾರೋ ಇವರೆಲ್ಲ ಕೂಡ ಈ ಬಿಸಿಲನ್ನು ಲೆಕ್ಕಿಸದೆ, ನಾನು ನೆನ್ನೆ ಎಲ್ಲೋ ಹೋಗ್ತಾ ಇದ್ದರೆ ಚಪ್ಪಲಿ ತೆಗೆದುಬಿಟ್ಟು ಹೋದರೆ ನನಗೆ ಬಿಸಿಲಲ್ಲಿ ಬೊಬ್ಬೆ ಬಂದುಬಿಟ್ಟಿದೆ. ನಾವು ಇಷ್ಟು ಹೋಗಿದ್ದಕ್ಕೆ ಇದು ಮಾಡ್ತಾರೆ, ಆ ಬಂಡೆ ಮೇಲೆ ಜೀವನ ಮಾಡ್ತಾ ಇರ್ತಕ್ಕಂಥ ಅವ್ರ ಜೀವನ ಹೆಂಗಿರುತ್ತೆ ಅಂತ ನಾವು ಊಹಿಸ್ಕೋಬೇಕು. ಬೆವರು ಸುರಿಸಿ ಜೀವನ ಮಾಡ್ತಕ್ಕಂಥ ಜನ, ಆ ಜನರಿಗೆ ನಾವು ಸಹಾಯ ಮಾಡಬೇಕಾಗಿದೆ. ಆ ಜನರ ಜೊತೆ ನಾವು ನಿಂತ್ಕೋಬೇಕಾಗಿದೆ. ಪಕ್ಷ ಇದೆ, ಪಕ್ಷ ಇದೆ ಅಂತ ಹೇಳ್ಬಿಟ್ಟು ಆ ಜನರನ್ನ ನಾವು ಬಿಟ್ಕೊಡೋಕ್ಕಾಗಲ್ಲ. ನಮ್ಮ ತಾಲೂಕಿನ ಜನ, ನಮ್ಮ ಜನ, ಕಷ್ಟಪಡೋ ಜನ, ಅವರೇನು ಸುಲಿಗೆ ಮಾಡೋರು, ಪಿಕ್ ಪಾಕೆಟ್ ಮಾಡೋರು, ಕಳ್ಳರಲ್ಲ, ಬೆವರು ಸುರಿಸಿ ಜೀವನ ಮಾಡುವಂಥವ್ರು. ಅವರಿಗೆ ನಾವು ನೈತಿಕ ಬೆಂಬಲ ಕೊಡಬೇಕಾಗಿದೆ. ಅದಕ್ಕೋಸ್ಕರ ನಾನು ಕೂತ್ಕೊಂಡಿದ್ದೀನಿ. ನಾಳೆಯಿಂದಾನೇ ಸರ್ಕಾರ ಮಟ್ಟದಲ್ಲಿ ಹೋಗಿ ಅವ್ರಿಗೇನು ಕ್ರಮ ತಗೋಬೇಕು, ಅವ್ರಿಗೇನು ಪನಿಷ್ಮೆಂಟ್ ಆಗಬೇಕು, ಅದನ್ನು ಮಾಡೋದಕ್ಕೆ ಕೂಡ ನಾವು ಬದ್ಧವಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಮತ್ತೊಂದು, ನಮ್ಮ ದಂಡಾಧಿಕಾರಿಗಳಲ್ಲಿ ಇವಾಗ ಮನವಿ ಮಾಡ್ತಾ ಇದ್ದೀವಿ, ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಅವ್ರು ಶಿಫಾರಸು ಮಾಡಬೇಕು. ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗೆ ಒತ್ತಡ ಮಾಡ್ತಾ ಇದ್ದೀವಿ, ಏನು ಅಂತಂದರೆ ಆಕೆ ಮೇಲೆ FIR ಹಾಕಬೇಕು ಅಂತ. Thank you. Jai Hind.
Sir, ಮುಖ್ಯವಾದ ಕಾರಣ ಅರಣ್ಯ ಭೂಮಿಯ ಒತ್ತುವರಿ ಆಗಿರೋದಾ, ಇಲ್ಲ ಅದು ರೆವಿನ್ಯೂ ಲ್ಯಾಂಡ್ ಅದು ಗಲಾಟೆ?
ಈಗ ಅರಣ್ಯ ಭೂಮಿಗೆ ಡಿಮಾರ್ಕ್ ಆಗಿದೆ, ಅದರಲ್ಲಿ ಇವ್ರು ಹೋಗಿಲ್ಲ. ಮೋರೋವರು ಈಗ ಇಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ, ಈ ಮಗು ಅವಾಗ ಗಲಾಟೆ ಮಾಡ್ತಾರೆ ಅಂತೇಳಿ ತಹಸೀಲ್ದಾರ್ ಆಫೀಸಿಂದ ಆಕೆಗೆ ಒಂದು ಲೆಟರ್ ಬರೆದಿದ್ದಾರೆ. ಏನು ಅಂತಂದರೆ ಜಂಟಿ ಸರ್ವೆ ಮಾಡೋಣ, ಮಾಡಬಾರ್ದು ಅಂತ ಹೇಳಿ ಮಾಡಿದ್ದಾಳೆ. ಏನು ಅಂತಂದರೆ ಈ ರೈತರಿಗೆ ತೊಂದರೆ ಕೊಡೋದು ಒಂದೇ ಉದ್ದೇಶ ಆಗಿದೆ. ಇವರು ಜಮೀನು ಭೂಮಿ ಇಟ್ಕೊಂಡು ಜೀವನ ಮಾಡ್ತಾ ಇರೋರಲ್ಲ, ಆ ಬಂಡೆಯನ್ನು ಒಡೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಅವರ ಬದುಕುಗಳು ಕೂಡ ಬಂಡೆ ಆಗಿಬಿಟ್ಟಿದೆ. ಅವ್ರ ಜೊತೆ ನಾವು ನಿಂತ್ಕೋಬೇಕಾಗಿದೆ. ಅದಕ್ಕೋಸ್ಕರ ಇವತ್ತು ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನ ಕೂಡ ಇಲ್ಲಿ ಕೂತ್ಕೊಂಡು ಈ ಮಾತು ಹೇಳೋದಕ್ಕೆ ಬಂದಿದ್ದೀನಿ.
ಸರ್, ನಿಮ್ಮ ಸಚಿವರಿಗೆ, ನಿಮ್ಮ ಪಕ್ಷದ ಸಚಿವರಿಗೆ ಗಮನಕ್ಕೆ ತಂದಿದ್ದೀರಾ ಸರ್?
ಸಚಿವರ ಗಮನಕ್ಕೆ ನಾಳೆಯಿಂದಾನೇ ತರ್ತೀವಿ. ನಾನು ಆ್ಯಕ್ಚುಲಿ ಇವಾಗ ಮೆಸೇಜ್ ಮಾಡಿದ್ದೀನಿ, ಈ ಫೋಟೋ ಎಲ್ಲ ಹಾಕಿದ್ದೀನಿ. ಅವರು ಕ್ಯಾಬಿನೆಟ್ ಯಾವುದೋ ಮೀಟಿಂಗಲ್ಲಿದ್ದಾರೆ, ನೋಡ್ತೀವಿ ಅಂತ ಹೇಳಿದ್ದಾರೆ. ನೋಡಿಬಿಟ್ಟು ಅದನ್ನು ನಾನು ಡೆಫಿನೆಟಾಗಿ ನಮ್ಮ ಪಕ್ಷ ಈ ಜನತೆಯ ಹಿಂದೆ ನಮ್ಮ ಪಕ್ಷ ಇರುತ್ತೆ.
ಸಚಿವರು ಅವ್ರ ಪರವಾಗಿದ್ದಾರೆ ಅಂತ ಧೈರ್ಯ ಅವ್ರಿಗಿದೆಯಾ? ಎಷ್ಟು ಯಾರ ಮಾತು ಕೇಳ್ತಾ ಇಲ್ಲ, ಯಾರ ಮಾತು ಕೇಳ್ತಾ ಇಲ್ಲ. ಅರಣ್ಯ ಸಚಿವರೇ ಬೆಂಬಲ ಇದೆಯಲ್ಲ.
ಇಲ್ಲ, ಸಚಿವರಿಗೆ ಇದನ್ನ ವಾಸ್ತವಾಂಶ ಗೊತ್ತಿಲ್ಲ, ಆ ವಾಸ್ತವಾಂಶ ನಾಳೆ ವಿವರಿಸ್ತೀವಿ.
ಇವಾಗ ಕೇತ್ಗಾನಲ್ಲಿ ಇದೆಲ್ಲ ದೊಡ್ಡ ಗಲಾಟೆ ಇತ್ತು, ಗೋಪಾಲ್ ಅವರು ಹೋಗಿ ಅಲ್ಲೆಲ್ಲ ಮಾಡಿದ್ರು.
ನಿಜ, ಆ ಸಂದರ್ಭದಲ್ಲಿ ಅವರು ಯಾರು ಅವ್ರಿಗೆ ಅಷ್ಟು ಇನ್ಫಾರ್ಮೇಷನ್ ಕ್ಲಿಯರ್ ಆಗಿ ಗೊತ್ತಿಲ್ಲ.
ಎಲ್ಲ ಇಂಟೆಲಿಜೆನ್ಸ್ ಇರ್ತದೆ, ಸರ್ಕಾರ ಅಂದ್ರೆ ಇಂಟೆಲಿಜೆನ್ಸ್ ಇರ್ತದೆ, ಅವರೆಲ್ಲ ಮಾಹಿತಿನ ಕಲೆಕ್ಟ್ ಮಾಡ್ಕೊತಾರೆ.
ಈಗ ತಿಳಿಸ್ತೀವಿ, ತಿಳಿಸೋ ಕೆಲಸ ಮಾಡ್ತೀವಿ.
ಇದು ನಿಮ್ಮ ಪಕ್ಷದ ಕಡೆಯಿಂದನೂ ಒಂದು ಹೋಗುತ್ತೆ.
ಬಹುಶಃ ಅದು ಮಾಹಿತಿ ಕೊರತೆಯಿಂದ ಆಗಿಲ್ಲದೆ ಇರ್ಬೋದು. ಆ ಮಾಹಿತಿಯನ್ನು ಒದಗಿಸಿ ನಾಳೆ ಕ್ರಮ ತಗೊಳ್ಳೋದಕ್ಕೆ ಸೂಕ್ತ ಕ್ರಮ.
ಅಂತ ಕಾಂಗ್ರೆಸ್ ಪಕ್ಷದ ಹೋರಾಟ
ಆ 100ಕ್ಕೆ 100% ಅವ್ರ ಮೇಲೆ ಕ್ರಮ ತಗೊಳ್ಳೋಕ್ಕೆ ರೆಡಿಯಾಗಿದ್ದೀವಿ.
ಅವ್ರನ್ನ ಸಸ್ಪೆಂಡ್ ಮಾಡೋವರೆಗೂ ನೀವು ಕಾಂಗ್ರೆಸ್ ಪಕ್ಷದಿಂದ ಬೆಂಬಲ ಇರ್ತದೆ.
ಹೌದು, ಡೆಫಿನೆಟ್ ಆಗಿರುತ್ತೆ, ಡೆಫಿನೆಟ್ ಆಗಿರುತ್ತೆ.
ಅರಣ್ಯ ಭೂಮಿ, ಅರಣ್ಯ ಇಲಾಖೆಯವರು ಯಾವತ್ತು ಕೂಡ ಜನವಿರೋಧಿನೇ ಕೆಲಸ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ.
ಅಲ್ಲ, ಈಗ ಹೈಕೋರ್ಟಲ್ಲಿ ಏಡುಕೊಂಡ್ಲ ಮೇಲೆ ಚೀಮಾರಿ ಹಾಕಿ ಎಷ್ಟು ಚೆನ್ನಾಗಿ ಆ ಜಡ್ಜಸ್ ಎಷ್ಟು ಕ್ಲಿಯರ್ ಆಗಿ ಹೇಳಿದ್ದಾರೆ ಅಂತಂದರೆ, ಒಂದು ಮರ ಬೆಳೆಸ್ಬೇಕಾದ್ರೆ ಎಷ್ಟು ಇದಾಗುತ್ತೆ, ಅದಕ್ಕೆ ಪರ್ಮಿಷನ್ ತೊಗೊಂಡಿದ್ದೀರಾ ನೀವು ಅಂತ ಕೇಳಿದ್ದಾರೆ. ಅವ್ರು ಏನು ತಪ್ಪು ಮಾಡ್ತಾರೆ? ಆಮೇಲೆ ಈಕೆ ಯಾರು ಜ್ಯೋತಿ ಇದ್ದಾಳಲ್ಲ, ಇವರು ಭಾಳಷ್ಟು ಕಾಮಗಾರಿಗಳನ್ನ ಇವತ್ತು ಸ್ವಂತ ತಮ್ಮನ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾಳೆ, ಲೂಟ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗಿದೆ. ಅದು ಕೂಡ ಇವತ್ತು ನಾನು ಒಂದು ಅಪ್ಲಿಕೇಶನ್ ಹಾಕ್ಸ್ತೀವಿ, RTIಲ್ ಹಾಕ್ಸ್ಬಿಟ್ಟು ಎಷ್ಟು ಕೆಲಸ ಬಂದಿದೆ, ಯಾರು ಮಾಡಿದ್ದಾರೆ ಅಂತ ತಿಳ್ಕೊಳ್ತೀವಿ. ಯಾಕಂತಂದರೆ ಸ್ವಂತ ತಮ್ಮನ್ನೇ ಇಟ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಈಗ ನನಗೆ ಮಾಹಿತಿ ಸಿಕ್ತು, ಇದುವರೆಗೂ ಗೊತ್ತಾಗಿರಲಿಲ್ಲ. ಇವರೆಲ್ಲ ಏನು ಅಂತಂದರೆ ತಮ್ಮ ಸ್ವಂತ ಮನೆ ಥರ ತಗೊಂಡ್ಬಿಟ್ಟಿರ್ತಾರೆ ಡಿಪಾರ್ಟ್ಮೆಂಟ್ನ. ಅವರು ವಿಮ್ಸ್ ಆ್ಯಂಡ್ ಫ್ಯಾನ್ಸ್ಗೆ ಕುಣಿಬೇಕು, ಬೇರೆಯವರು ಹಂಗೆ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಇವತ್ತು ಇದು ಮಾಡ್ತಾ ಇದ್ದೀವಿ.
ನೀವೇ ಹೇಳ್ತಾ ಇದ್ರಿ, ಇನ್ನು ಜನಸಾಮಾನ್ಯರ ಮಾತು ಕೇಳ್ತಾರೆ ಅಧಿಕಾರಿಗಳು.
ನಿಜ.
ಅಲ್ಲ, ನೀವು ಬ್ಲಾಕ್ ಅಧ್ಯಕ್ಷರ ಮಾತೇ ಕೇಳಿಲ್ಲ ಅಂದ್ರೆ ಇನ್ನು ಕಾಮನ್ ಏನು ಬ್ಲಾಕ್ ಇದರಿಂದ ಸಾಮಾನ್ಯ ಜನರು ಸರ್ಕಾರಿ ಕಚೇರಿ
ಇಲ್ಲ ಇಲ್ಲ, ತಾವು ಹೇಳ್ತಾ ಇರೋದು ನಿಜ.
ಇವಾಗ ಅದನ್ನೇ ಹೇಳ್ತಾ ಇರೋದು, ಆಯಮ್ಮ ಅಷ್ಟು ಭ್ರಷ್ಟ ಅಧಿಕಾರಿ ಆಗೋಗ್ಬಿಟ್ಟಿದ್ದಾಳೆ ಅಂತ ಹೇಳಿ ಇವಾಗ ನಾವು ಧರಣಿ ಮಾಡ್ತಾ ಇರೋದು.
ಇಲ್ಲ ಸರ್, ಕಾಮನ್ ಆಗಿ ಸರ್ಕಾರಿ ಕಚೇರಿಗಳಲ್ಲಿ ಆಗ್ತಲ್ಲ.
ಇಲ್ಲ, ಈಗ ನೀವು ಹೇಳ್ತಾ ಇರೋದ್ರಲ್ಲಿ ವಾಸ್ತವಾಂಶ ಇದೆ. ಕೆಲವು ಅಧಿಕಾರಿಗಳು ಹಿಂಗಾಗಿ ಆಗಿದ್ದಾರೆ. ಅವ್ರನ್ನೆಲ್ಲ ಕೂಡ ಎತ್ತಂಗಡಿ ಮಾಡೋದಕ್ಕೆ ಚುನಾವಣೆ ನೀತಿ ಸಂಹಿತೆ ಈಗ ನಾಳೆ ಮೀಟಿಂಗ್ ಇದೆ, ಚುನಾವಣೆ ಇದು ಸೆಂಟ್ರಲ್ ಗೌರ್ಮೆಂಟ್ 3 ಗಂಟೆಗೆ. ಅದಾದ ಮೇಲೆ ಇದಾಗುತ್ತೆ. ಅದಾದ ಮೇಲೆ ಯಾರ್ಯಾರಂಥ ಭ್ರಷ್ಟರು ಬಂಡ್ರಿದ್ದಾರೋ ಅವ್ರನ್ನೆಲ್ಲ ಕೂಡ ಕದಲಿಸೋದಕ್ಕೆ ನಮ್ಮ ಸರ್ಕಾರ ಮಟ್ಟದಲ್ಲಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಮತ್ತು ನಮ್ಮ ಬೀದಿನ ಆದಿನಾರಾಯಣ ಅವರ ಮುಖಾಂತರ ಎಲ್ಲ ಕ್ರಮಗಳು ತಗೊಳ್ತಾರೆ.
ಇಲ್ಲ ಸರ್, ಧರಣಿ ಹೆಂಗೆ
ಕೇಳು,
ಕಂಟಿನ್ಯೂ.
ಸರ್ಕಾರದ ಗಮನಕ್ಕೆ ತಂದು ಆ ಯಮನ್ನ ಯಾವ ರೀತಿ ಮಾಡಬೇಕು, ಆ ಯಮನ್ ಮೇಲೆ ಯಾವ ರೀತಿ ಕ್ರಮ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ತೀರ್ಮಾನ ಮಾಡ್ತಾ ಇದ್ದಾರೆ.
ಸಂಪೂರ್ಣ ಮಾಹಿತಿ ನಿಮ್ಗೆ ತಿಳಿದಿದೆ.
ಸರ್, ಸ್ನೇಹಿತರೆ, ನಿನ್ನೆ ನಡೆದಂಥ ಇನ್ಸಿಡೆಂಟ್ ಇದೆಯಲ್ಲ, ಹೋಬಲ್ ದೇವ್ರನ್ನ ಬಂಡೆದು, ಅವರು ಫಾರೆಸ್ಟ್ನವರು ಒಂದು ಲೈನ್ ಹಾಕಿ ಆ ಕಡೆ ಇದ್ದಾರೆ. ಆ ಕಡೆಯಿಂದ ರೆವಿನ್ಯೂ ಇರ್ತಕ್ಕಂಥ ಲ್ಯಾಂಡಲ್ಲಿ ಈ ಬಂಡೆ ಹೊಡೀತಾ ಇದ್ದಾರೆ. ಇನ್ನೂ ಒಂದು ಒಲಗುಟ್ಟೇನಿದೆ ಅಂತಂದರೆ, ಇವ್ರನ್ನ ಎದುರಿಸಿ ಬೆದರಿಸಿ ವಸೂಲಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆ ವಸೂಲಿ ನಿಂತಿದೆ. ನಿಂತಿರುವಾಗ ಹೋಗಿ ಟ್ರ್ಯಾಕ್ಟ್ರನ್ನ ಅಡ್ಡ ಹಾಕಿದ್ದಾರೆ. ಆದರೆ ಅವರ ಫಾರೆಸ್ಟ್ ಒಳಗಡೆ ಹೊಡೆದಿದ್ರೆ ಅಡ್ಡ ಹಾಕ್ಲಿ, ಅದ್ರ ಮೇಲೆ ಕ್ರಮ ಜರುಗಿಸ್ಲಿ. ರೆವಿನ್ಯೂ ಜಮೀನಲ್ಲಿ ಬಂಡೆ ಹೊಡೆಯುವಾಗ ಇವ್ರಿಗೆ ಏನು ಹಾಕಿದೆ? ಅಕ್ರಮ ಪ್ರವೇಶ ಮಾಡಿ ರೈತರ ಮೇಲೆ ಅಕ್ರಮವಾಗಿ ಕೇಸ್ ಹಾಕಿ ಅಕ್ರಮವಾಗಿ ನಡೆದಿರ್ತಕ್ಕಂಥ ಈ ಘಟನೆಯನ್ನು ಖಂಡಿಸಿ, ಯಾರು ಕಾನೂನು ವಿರುದ್ಧವಾಗಿ ಮಾಡಿದಾರೋ ಆ ಕಾನೂನು ವಿರುದ್ಧವಾಗಿ ಮಾಡಿರ್ತಕ್ಕಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅದಕ್ಕೆ ಅವ್ರ ಮೇಲೆ FIR ಹಾಕಬೇಕು ಅಂತ. FIR ಹಾಕದೇ ಇದ್ರೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತಕ್ಕಂಥದ್ದು. ನಿಮ್ದ ನಮ್ದ ರೈತರದ ಮತ್ತೆ ರೈತರು ಹೊಡಿತಾ ಇರೋದು ರೆವಿನ್ಯೂದ ಇಲ್ಲ ಫಾರೆಸ್ಟ್ದ ಅಂತಕ್ಕಂಥ ಕ್ಲಿಯರ್ ಕಟ್ ಆಗಿದೆ. ಗೊತ್ತಿದ್ರು ಅಧಿಕಾರದ ಮದದಿಂದ ಹೋಗಿದ್ದಾರೆ. ಗೌಡ್ರು ಹೇಳಿದಂಗೆ ಅವ್ರ ತಮ್ಮನ ಕೈಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ, ಇರ್ತಕ್ಕಂಥ ನ್ಯಾಚುರಲ್ ಫಾರೆಸ್ಟ್ ಅನ್ನು ಒಡೆದು ಅವ್ರ ತಮ್ಮನ ಕೈಯಲ್ಲಿ ಲಾಭ ಪಡೆಯೋದಕ್ಕೆ ಫಾರೆಸ್ಟ್ ಇಡ್ತಾ ಇದ್ದಾರೆ.
ಅಂದ್ರೆ ಇವ್ರ ಸ್ವಂತಕ್ಕಾಗಿ, ಇವರ ಕುಟುಂಬಕ್ಕಾಗಿ ಫಾರೆಸ್ಟ್ ಇಲಾಖೆ ಇದೆಯಾ? ಇಂಥವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಬೇಡ? ಇಂಥವ್ರ ಮೇಲೆ ಕೇಸ್, ಕ್ರಿಮಿನಲ್ ಕೇಸ್ ಆಗ್ಲೇಬೇಕು ಅಂತಕ್ಕಂಥ. ನಮ್ಮ ರೈತರ ಮೇಲೆ ಏನು ತಪ್ಪಿಲ್ಲ ಅವ್ರದ್ದು, ಯಾವುದೇ ರೀತಿ ತಪ್ಪಿಲ್ಲ. ತಪ್ಪಿಲ್ಲದೆ ಇರುವಾಗ ತಪ್ಪು ಅಂತಕ್ಕಂಥ ಹೆಂಗ್ ನೀವು ಕೇಸ್ ಬುಕ್ ಮಾಡ್ತೀರಾ? ಆದ್ರಿಂದಾನೇ ನಾವು ತಪ್ಪು ಮಾಡಿರ್ತಕ್ಕಂಥವ್ರ ಮೇಲೆ ಕೇಸ್ ಬುಕ್ ಮಾಡಿ ಅಂತ. ತಪ್ಪು ಮಾಡಿರೋದು RF, ತಪ್ಪು ಮಾಡಿರೋದು ಫಾರೆಸ್ಟ್ ಇಲಾಖೆ, ತಪ್ಪು ಮಾಡಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ನನಗೆ. ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ರೈತರಿಗೆ ನ್ಯಾಯ ಕೊಡಬೇಕು. ಇದು ನಮ್ಮ ಬೇಡಿಕೆ.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸಸ್ಪೆಂಡ್ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು.
ಸಸ್ಪೆಂಡ್ ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ,
ಸಸ್ಪೆಂಡ್ ಮಾಡಿ,
ಕೇಸ್ ಬುಕ್ ಮಾಡಿ, ಬುಕ್ ಮಾಡಿ.
ನಮಸ್ಕಾರ. ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಓಬಳೇಶ್ವರ ದೇವರ ಒಂದು ಬಂಡೆ, ಅಂದರೆ ಇಡೀ ಸ್ಟೇಟೆಲ್ಲ ಕೂಡ ಗೊತ್ತು ಆ ಬಂಡೆ. ಆ ಬಂಡೆಯಲ್ಲಿ ಸುಮಾರು 2000 ಕುಟುಂಬಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಜಾತಿಯವರು ಕೆಲಸ ಮಾಡಿಕೊಂಡು ನಮ್ಮ ತಾತ ಮುತ್ತಾತನ ಕಾಲದಿಂದ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಇತ್ತೀಚೆಗೆ ಕೆಲವರು ಅಯ್ಯೋ ಅಲ್ಲಿ ಆ ಬಂಡೆಯಲ್ಲಿ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳ್ತಾರೆ. ಗಣಿಗಾರಿಕೆ ಅಲ್ಲ, ಗಣಿಗಾರಿಕೆ ಅಂದರೆ ಎಲ್ಲದು ಜಲ್ಲಿ ಕ್ರಷರ್ ಮಾಡಿಕೊಂಡು ಬ್ಲಾಸ್ಟ್ ಮಾಡಿ ಸಾರ್ವಜನಿಕ ತೊಂದರೆ ಮಾಡ್ತಕ್ಕಂಥ ಒಂದು ಕೆಲಸ ಅದು. ಇದು ಹಂಗಲ್ಲ, ಬೇಲಿ ಹಾಕಿ ಸುಡಿದು 20 mm ಜಲ್ಲಿ, 40 mm ಜಲ್ಲಿ, ಪಾಯ ಕಲ್ಲು, ಬೇಸ್ ಮಟ್ಟ, ಚಪ್ಪಡಿಗಳು ಹೊಡ್ಕೊಂಡು ಎತ್ತಿನ ಗಾಡಿಯಲ್ಲಿ ಆಮೇಲೆ ಟ್ರ್ಯಾಕ್ಟ್ರಲ್ಲಿ ಎತ್ಕೊಂಡು ಬಂದು ಜೀವನ ಮಾಡ್ತಕ್ಕಂಥವ್ರು. ಅಂಥವ್ರ ಮೇಲೆ ಸುಮಾರು ಇದು ಯಾವುದೇ ಶಾಸಕರು ಬಂದರೂ ಕೂಡ, ಯಾವುದೇ ಸರ್ಕಾರ ಬಂದರೂ ಕೂಡ ತೊಂದರೆ ಮಾಡ್ತಾ ಇರಲಿಲ್ಲ. ಆದರೆ ಈಗ ಇತ್ತೀಚೆಗೆ ಈ ಜ್ಯೋತಿ ಮೇಡಮ್ ಅವ್ರು ಬಂದು ನಮ್ಗೆ ಭಾಳ ತೊಂದರೆ ಮಾಡ್ತಾ ಇದ್ದಾರೆ. ಆದರೆ ಎಷ್ಟು ಜನ ಯಾವತ್ತು ಒಂದು ದಿವಸ ನಮ್ಮ circle inspector, sub inspector, DYSP ಸುಮಾರು 500 ಜನ ನಮ್ಮ ಇವರು CPM Gopal ಇದ್ದರು, ನೀಲ್ಕಂಠೇಗೌಡರು ಇದ್ದರು, ರಾಜೇಂದ್ರ ಗೌಡರು, ನಾವೆಲ್ಲ ಕೂಡ ಇದ್ದಾಗ ಆವತ್ತು ಕೂಡ ನಮಗೆ 20 ಲೋಡು ಬೇಲೆಯನ್ನು ಸುಟ್ಟಾಕಿದ್ದಾರೆ. ಸುಮಾರು 4 ಲಕ್ಷ ರೂಪಾಯಿ ಮೆಟೀರಿಯಲನ್ನು ಸುಟ್ಟಾಕಿದ್ದಾರೆ ಆಯಮ್ಮ. ಅವರು ತಮ್ಮ ಜೊತೆಗೆ ಒಂದು 5 ಜನ ಟೀಮ್ ಮಾಡಿಕೊಂಡು ಇಡೀ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಫಾರೆಸ್ಟನ್ನು ಅವರೇ ಒಡೆದು ಅವರೇ ಮಾರ್ಕೊಳ್ಳೋದು, ಮತ್ತು ಅದನ್ನು ಮೊದಲುಗಳಿದೆ ಅಲ್ಲ ಆ ಬೆವರುಗಳನ್ನ ಅದನ್ನು ತೆಗೆದು ಅವರೇ ಮಾರ್ಕೊಳ್ತಾರೆ. ಮತ್ತು ಗಿಡ ನಾಟಿ ಮಾಡುವಾಗ ಅವ್ರದ್ದೇ ಕಾಂಟ್ರಾಕ್ಟ್ರು, ಆ ನೀರು ಹಾಕೋದು ಅವ್ರದ್ದೇ ಕಾಂಟ್ರಾಕ್ಟ್ರು, ಎಲ್ಲದು ಚೆಕ್ ಡೌನ್ ಮಾಡ್ಬೋದು ಅವರೇ ಕಾಂಟ್ರಾಕ್ಟ್ರು. ಇವತ್ತು ಕೋಟ್ಯಾಂತರ ರೂಪಾಯಿಯನ್ನು ಇದಕ್ಕೆಲ್ಲ ನಾವು ತೊಂದರೆ ಆಗ್ತೀವಿ ಅಂತ ಹೇಳ್ಬಿಟ್ಟು ತೊಂದರೆ ಮಾಡ್ತೀವಿ ಅಂತ ಇವೆಲ್ಲ ಗೊತ್ತಾಗುತ್ತೆ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ. ಇವತ್ತು ಲೋಡ್ ಹೋಯ್ತು, ಇವತ್ತು ಮರ ಕಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಜನದ ಮೇಲೆ ಇವತ್ತು ಅವ್ರು ಮಾರ್ಕ್ ಮಾಡಿ ಡಿಮಾರ್ಕ್ ಮಾಡಿದ್ರೆ ಅವ್ರ ಮಾರ್ಕಿಂದ 50 ಮೀಟ್ರ್ ಆ ಕಡೆ ಇವ್ರು ಕೆಲಸ ಮಾಡ್ಕೊಳ್ತಾ ಇದ್ರೆ ನಿನ್ನೆ ಬಂದು ಅವರೆಲ್ಲ ಕೂಡ ಅವ್ರ ಟೀಮೆಲ್ಲ ಬಂದು ಅವರೆಲ್ಲ ನಮ್ಮವರೆಲ್ಲ ಒಡೆದು ತೊಳೆದು ಅವರೆಲ್ಲ ಕೂಡ ಆ ಲೋಡನ್ನು ಸೀಸ್ ಮಾಡಿರ್ತಾರೆ. ಅದೇ ಅಮ್ಮ, ನಾನು ಇದಕ್ಕೆ ಮೊದಲು ಒಂದು ಮಾತು ಹೇಳ್ತೀವಿ. ಮೊದಲು ನಾವೆಲ್ಲ ಅಲ್ಲಿ ಯಾರೂ ಓಡಿಸ್ಬಾರ್ದು ಅಂತ ಹೇಳಿದ ಸಂದರ್ಭದಲ್ಲಿ ಆಚೆ ಕಡೆ ಕಲ್ಲು ಓಡಿಸ್ಬಾರ್ದು ಸರ್, ನಾವು ತಾಲೂಕು ಆಫೀಸ್ ಮುಂದೆನೇ ಬಿಟ್ಬಿಟ್ಟಿದ್ವು ಅವೆಲ್ಲ ತಂದು. ನಮ್ಗೆ ಇಲ್ಲೇ ಇಲ್ಲೇ ಓಡಿಸ್ತೀವಿ, ನಾವು ದೂರ ಓಡಿಸಲ್ಲ, ನಮ್ಗೆ ಇಲ್ಲೇ ಜೀವನ ಮಾಡ್ಕೊಳ್ತೀವಿ ಅಂತ. ಅಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಆಗ ಕೊತ್ತೂರು ಮಂಜಣ್ಣ ಇರೋದು ತೊಂದರೆ ಮಾಡಿಲ್ಲ, ಆಗ ಆಲಂಗೂರು ಶ್ರೀನಿವಾಸ ಗೌಡ ತೊಂದರೆ ಮಾಡಿಲ್ಲ. ಇವಾಗ ನಮ್ಮ ಸಮೃದ್ಧಿ ಮಂಜು ಬಂದರೆ ಅವರು ಕೂಡ ಒತ್ತಡ ಮಾಡ್ತಾಯಿದ್ದಾರೆ, ಗಲಾಟೆ ಮಾಡ್ತಾಯಿದ್ದಾರೆ. ಕೊತ್ತೂರು ಮಂಜಣ್ಣನು ಕೂಡ ಪ್ರಯತ್ನ ಮಾಡ್ತಾಯಿದ್ದಾರೆ. ಯಾರಿದ್ರೆ ಕೂಡ ಅವರು ತಡೆ ಮಾಡೋಕ್ಕಾಗ್ತಾಯಿಲ್ಲ. ಅಷ್ಟೊಂದು ಇವತ್ತು ನಾವು ತಾಲೂಕು ದಂಡಾಧಿಕಾರಿ ಕೇಳಿದ್ರೆ, ಇಲ್ಲ ಸರ್, ನಾವು ಹೆಂಗೆ ಕೇಸ್ ಹಾಕೋದು, ನಮ್ಗೆ ತೊಂದರೆ ಆಗುತ್ತೆ, ನಾವು ಇವತ್ತು ಅವ್ರ ಮೇಲೆ ಬಾಬಿ ಸರ್ ಮೇಲೆ ಹಾಕಲ್ಲ ಅಂತ ಹೇಳ್ತಾರೆ. ಯಾಕಂದರೆ ನಮಗೆ ಯಾರು ದಿಕ್ಕಾರು, ಯಾರು ದಿಕ್ಕಾರು ಇವತ್ತು? ಅದಕ್ಕೋಸ್ಕರ ನಮ್ಮ ಮೇಲೆ ದೌರ್ಜನ್ಯ, ನಮ್ಮ ಮೇಲೆ ಒಂದು FIR ಹಾಕಿದ್ದಾರೆ, ನಮ್ಮ ಮೇಲೆ ಒಂದು FIR ಹಾಕಿದ್ದಾರೆ. ಇವತ್ತು ನಾವೊಂದು ಕಂಪ್ಲೇಂಟ್ ಕೊಟ್ಟಿದ್ವಿ ಅವ್ರ ಮೇಲೆ. ಹೆಂಗೆ ನಮ್ಮ ಪೊಲೀಸವರು, ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಈಗಾಗಲೇ 2 ಕೇಸ್ ಮಾಡಿದ್ದಾರೆ. ನಮ್ಮ ಮೇಲೆ ಗಲಾಟೆ ಇಲ್ಲದೆ ಕೂಡ ನಮ್ಮ ಮೇಲೆ ಕೇಸ್ ಮಾಡಿದ್ರೆ, ಈ ಅಮ್ಮ ನಮ್ಗೆ ಇಷ್ಟೊಂದು ತೊಂದರೆ ಮಾಡಿ ಇಷ್ಟೊಂದು ನಷ್ಟ ಮಾಡಿರ್ತಕ್ಕಂಥವ್ರ ಮೇಲೆ ಯಾಕೆ ಕೇಸ್ ಮಾಡಿಲ್ಲ ಅಂತ ನಮ್ಮ ಪ್ರಶ್ನೆ. ಬೇಲಿಯನ್ನು ಸುಮಾರು 20 ಲೋಡ್ ಬೇಲಿ ಸುಟ್ಟಾಕಿರ್ತಾರೆ. ನಮ್ಮೆಲ್ಲ ಎಲ್ಲರೂ ದೌರ್ಜನ್ಯ ಮಾಡ್ತಾರೆ. ಕೆಲಸ ಮಾಡಿ ಹೊಟ್ಟೆಪಾಡು ಕೆಲಸ ಮಾಡ್ತಕ್ಕಂಥವ್ರಿಗೆಲ್ಲ ಕೂಡ ತೊಂದರೆ ಮಾಡ್ತಾರೆ. ಅದಕ್ಕೆ ಅದರಿಂದ MLA ಒಂದು ಕೇಸ್ ಮಾಡಿ ಆ ಸಸ್ಪೆಂಡ್ ಮಾಡಿ ಕಳಿಸ್ಬೇಕು ಅಂತ ಈಗಾಗಲೇ ನಮ್ಮ ಸರ್ಕಾರದಿಂದ ನಮ್ಮ ನೀಲಕಂಠೇಗೌಡರು ಮತ್ತು ಮಂಜಣ್ಣಗೆ ಅವರೆಲ್ಲ ಮಾತಾಡಿದ್ದಾರೆ. ತಾವೆಲ್ಲ ಕೂಡ ಕೂತ್ಕೊಂಡು ಮಾತಾಡಿ ನಮಗೆಲ್ಲ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಎಲ್ಲ ನೀವೆಲ್ಲ ಕೂಡ ಸಹಕಾರ ಮಾಡಿದ್ರೆ ನಿಜವಾಗ್ಲೂ ನಾವು ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತೀವಿ. ಯಾಕಂದರೆ ಸರ್ಕಾರ ಇದ್ಕೊಂಡು ಕೂಡ ನೀವು ಬಂದು ಸ್ಟ್ರೈಕ್ ಕೂತ್ಕೊಳ್ಳೋಕ್ಕಾಗಲ್ಲ, ಆದರೂ ಬಂದು ಕೂತ್ಕೊಳ್ಳೋದು ಯಾಕಂದರೆ ಯಾರ ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಕೂತ್ಕೊಂಡಿದ್ದೀರಿ. ನೀವು ನಿಜವಾಗ್ಲೂ ಏನು ನಮ್ಗೆ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಗಣಪತಿ ಆಂಜನೇಯ ಸ್ವಾಮಿ ಎಲ್ರಿಗೂ ಒಳ್ಳೆ ಶಕ್ತಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡಬೇಕು ಅಂತ ಮನವಿಯನ್ನು ಮಾಡ್ತೀನಿ. ನಮಸ್ಕಾರ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.